ಯಾವ ಕಲಾ ಪ್ರೇಮ ಬಂದು ಬಾಂಧವರಲ್ಲಿ ಸೌನೆ ಪ್ರಜ್ಞೆ ಹೆಂಗಪ್ಪ ಅಂತ ಕೇಳಿದ್ರ,
ಹಾ ಹಾ ಹೆಂಗ್ರಿಪ್ಪ ಅದು?
ಯವ್ವ
ಹಾ ಹಾ
ಯವ್ವ ತಾಯಿ ಮಕ್ಕಳನ್ನ ಹುಚ್ಚನ ಹಾಡಿದ್ರೆ ಹಿಂಗ ಆಕೈತ್ ನೋಡು.
ಹೌದು ಹೌದು.
ಹೆಂಗ ಹಡಿತ್ನ್ಯಾಗ ನೀವು ಮೊದಲ ಸೇನೆ ಮಕ್ಕಳನ್ನ ಹಿಡಿಬೇಕ.
ಹುಚ್ಚು ಮಕ್ಕಳ ಹಾಡಿದ್ರು.
ನಾ ಕಲಿಯುಗದಾಗ ಬಂದ್ ಹೇಳ್ತನು, ಹಡಿತ್ನ್ಯಾಗ ನೀವು ಹುಚ್ಚ ಮಕ್ಕಳ ಹಾಡ್ರಿ ಅಂದ್ ಈ ಕಡಿಮೆ ಲಕ್ಷ್ಮಣ ಮಸ್ತರ್ ಬಂದಲ್ಲ ಮಾತಾಡಕ ಹಿಂಗ ಆಕೈತಿ.
ಹೌದು. ಹಾ ಹಾ ಹೌದು
Halumatada creation YouTube channel like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಹೌದು.
ಇಲ್ಲ ಯಾಕಪ್ಪ ಅಂತ ಕೇಳಿದ್ರ, ಯಾವಾಗ ನೋಡ್ಲಿ 18 ಪುರಾಣದೊಳಗ ಮಾತಾಡಕ ಬಂದಪ್ಪ ಅಂತ ನಾವ್ ಯಾವಾಗ ಹುಚ್ಚರಾಗಬಾರ್ದು.
ಹೆಂಗ್ರಿಪ್ಪ ಅದು? ಆಗಬಾರ್ದು ಆಗಬಾರ್ದು.
ಹೌದಿಲ್ಲ?
ಹೌದು ಹೌದು.
ಹುಚ್ಚರ ನಾವ ಮಾತಾಡಕ ಬಂದ, ನಾವ ಹಾಡಾಕ ಬಂದ, ನಾವ ಹುಚ್ಚರಾದು ಅಂದ್ರ ಈ ಕುಂತಾವ್ರಿ ಅವರು ಹುಚ್ಚರಾಗುದನ?
ಹಾ ಹಾ ಹಂಗ ಬರ್ತೈತಿ.
ನೀ ಮೊದಲ ಹುಚ್ಚು,
ಹಾ ಹಾ
ನೀ ಮೊದಲ ಹುಚ್ಚೆ.
ಹೌದು ಹೌದು.
ಹೌದಿಲ್ಲ?
ಹಾ ಹಾ
ಹುಚ್ಚರಂಗಿಲ್ಲ ನೋಡಿಲಿ, ನನ್ನ ಮುಂದೆ ನಾಟಕ ನಡೆಯಂಗಿಲ್ಲ.
ಏನಂತಾರ ಗುರ್ತೈತೆ ಅವರು?
ಬೇಕಾದ್ರೆ ನಾ ಹುಚ್ಚ ಅಂದ್ರಂತೇಳಿ ನೀವು ಹುಚ್ಚ ಅನ್ಬೇಕಾರ ನನಗ
ಮುಂದೊಂದು ಬೇರೆ ಐತಂದ.
ಅದ ಮಾತು ಬ್ಯಾರಿ ಹೊಡತ್ ನಂದ.
ಹೌದು ಹೌದು
ನಂದು ಅಧಿಕಾರ ಐತೆ ನಿನ್ನ ಮ್ಯಾಲ ಹುಚ್ಚಿನಿ.
ಹೌದು ಹೌದು.
ಹೌದಿಲ್ಲ?
ಹಾ ಹಾ
ಅದಕ್ಕೆ ನೋಡ್ರಿ ನೀವು ಯಾಕಪ್ಪ ಅಂತ ಕೇಳಿದ್ರೆ ಸರ್ಜರಿ ಕಲಾವಿದ್ರು ಹುಚ್ಚರಂಗ ಮಾಡಾಕತ್ತಾರ. ಅದಕ್ಕೆ ಹುಚ್ಚರಂಗ ಮಾತಾಡಕ್ ಹೋಗ್ಬ್ಯಾಡ್ರಿ.
ಹಾ ಹಾ
ಯಾಕಪ್ಪ ಅಂತ ಕೇಳಿದ್ರೆ ನಾ ಮೊದಲೇ ಹೇಳಿದಿನ, ಇಲ್ಲಿ ಎಷ್ಟೋ ಮಂದಿ ಹೆಣ್ಣು ಮಕ್ಕಳು ಕೂಡ್ರು ನನಗ ಸಂಬಂಧಪಟ್ಟಂಗ.
ಹೆಂಗ್ರಿಪ್ಪ? ಇವ್ರು 100 ಮಂದಿ ಅದಾರಂದ್ರು ಹೆಣ್ಣು ಮಕ್ಕಳು ನಮ್ಮವ್ರು ಇದ್ದಂಗ.
ಹೌದಿಲ್ಲ?
ಹೌದು ಹೌದು
ಒಬ್ಬಾಕೆ ಹೆಣ್ಣು ಮಗಳು ಬಂದು ಕುಂತಾಳಂದ್ರು ನನಗ ಸಂಬಂಧಪಟ್ಟಂಗ, ಈ 1000 ಮಂದಿ ಹೆಣ್ಣು ಮಕ್ಕಳು ಬಂದು ಕುಂತಾನಂದ್ರ ನನಗ ಸಂಬಂಧಪಟ್ಟಂಗ.
ಹೌದು ಹೌದು.
ಹೌದಿಲ್ಲ?
ಹಾ ಹಾ
ಇವತ್ತು ಗಂಡ ಮಕ್ಕಳು ಎಷ್ಟು ಮಂದಿ ನೋಡ್ಲಿ, 2000 ಮಂದಿ ಬಂದಾರ ಅಂದ್ರ ಅವ್ರು ನಿನಗ ಸಂಬಂಧಪಟ್ರೆ ಒಳ್ಳೇದ್ ಮಾಡ್ತಾರ ಕೆಟ್ಟದ್ ಮಾಡ್ತಾರ ನನಗ್ ಗೊತ್ತಿಲ್ಲ.
ಹೌದು ಹೌದು. ಕೆಟ್ಟ ಮಾಡ್ರಿ ಅವ್ನು ಗಂಡಸಲ್ಲ, ಮತ್ತೆ ಅವ್ನ ಗಂಡಸಲ್ಲ ನಾವು.
ಹೌದಿಲ್ಲ?
ಹಾ ಹಾ
ಅದಕ್ಕ ನಿಮ್ಮ ಒಬ್ಬ ಗಂಡಸು ಗಣಪತಿ ಅಂತ ಹಾಡಿದಿ, ಗಣಪತಿ ಅನ್ನುವಂತವ ನೋಡಿಲಿ, ಇಬ್ರು ಗಂಡ ಹೆಂಡತಿ ದಂಪತಿಗಳು ಮಕ್ಕಳ ಸಲುವಾಗಿ ದುಡ್ಕೋದ್ರು, ಮಕ್ಕಳ ಕೊಡಕ್ಕಾಗಲ್ಲ. ಅವೇನು ದೊಡ್ಡ ಗಣಪತಿ ಅಂದ್ರೆ ದೇವ್ರಲ್ಲ ದಿಂಡ್ರಲ್ಲ, ಅವನ ಮೂರ್ತಿನ ಮತ್ತ ಅವನ ಗುಡಿನ ಕಿತ್ತು ಹೋದ್ರ ಅವನ್ ಇಲ್ಲಿ ಹೇಳಬೇಡ ಅಂತ ಹೇಳಿನ. ನೀ ಹೇಳುದು ಕರೆ ಐತಿ, ಮತ್ತ ಅವನ ಯಾಕೆ ಒಪ್ಕೊಲಿಲ್ಲ?
ಇವ್ ಹೇಳ್ತಾನು ನಾವು ಅದನ್ನ ಆಡಿಲ್ಲ
ಅವ ಗಂಡಸು ನಿಮ್ಮವ ಅಥವಾ ಬೇರೆದವ? ಏನ್ ಯಾರಿಗಾರ ಹಾಲು ಕೂಟಿದವ?
ಅಂದ್ರೆ ಇವ ಮಮದಾಪುರದವ, ಆಪ ಹುಟ್ಟಿದವ, ಆ ಗಣಪತಿ ಅವ ಗಂಡಸು ಹುಟ್ಟಿದವಲ್ಲ, ಅವು ಹುಟ್ಟಿದವ ನಾವ. ಹಾ
ಗಂಡಸೂರು ಅಂದ್ರೆ ನಿಮ್ಮವ್ರ ಹೆಣ್ಮಕ್ಳು ಅಂದ್ರೆ ನಮ್ಮವ್ರ ಅಂತ ಮೊದಲ ಹೇಳಿದ ನಾನು ನಿನ್ಗೆ ತಿಳಿಯಂಗ ತಿಳಿಸಿ.
ಇಲ್ಲ ಇಲ್ಲ, ಅವ ಗಣಪತಿ ನಮ್ಮ ಅವು ಹುಟ್ಟಿದಂಗ ಕಾಣ್ತೈತಿ.
ಅವ ಗಣಪತಿ ನೋಡಿಲಿ, ಗಣಪತಿ ಅನ್ನುವಂತ ನಿಮ್ಮವನ ಕೇಳಿನ, ನಿಮ್ಮವನ ಕೇಳಿ, ನಮ್ಮವ್ರ ಹೆಣ್ಮಕ್ಳಿಗೆ ಕೇಳಿಲ್ಲ.
ನಿಮ್ಮ ನಿಮ್ಮ ಟೇಪಿಗೆ ಬ್ಯಾಡ ಅದನ್ನ ಹೋಲ್ ಜಗ್ಗ ಹಾಕಿ ನೋಡ್ನು. ಹಾ ಹಾ ಹೆಂಗ್ರಿಪ್ಪ ಅದು?
ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರ ಇದಕ್ಕ ನೋಡ್ಲಿ, ಏನೋ ತಿಳಿಲಾರ್ದ ಮಾತಾಡೋದಕ್ಕಾಗಿ ಇದಕ್ಕ ನಾನು ನಿನಗೆ ಹುಚ್ಚ ಅನ್ನೋದ.
ಹೌದು ಹೌದು.
ಹೌದಿಲ್ಲ?
ಹಾ ಹಾ
ಹಾ, ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರ 18 ಪುರಾಣದೊಳಗ ನೋಡಿಲಿ ಎಲ್ಲಾರು ಬಲ್ಲವ್ರು ಇಲ್ಲ, ಹೌದಿಲ್ಲ?
ಹೆಂಗ್ರಿಪ್ಪ ಅದು? ಎಲ್ಲೆಲ್ರಿಪ್ಪ? ಹೌದು ಹೌದು.
ಅದಕ್ಕೆ ನಿನಗೆ ಬಂತು ಹೇಳ ಬರ್ಲಿಲ್ಲ ಅಂದ್ರೆ ಯಾವ ಪುರಾಣ ಯಾವ ಪುಟ ಸಂಖ್ಯೆ ಅದ ಅಧ್ಯಾಯ ಅದನ್ನ ಹೇಳ್ತಾನ ಅಂತ ಹೇಳಿದ್ರಿ.
ಹಾ ಹಾ.
ಕಂದ ಪುರಾಣ ಭಾಗ 3 ಅಂತೇಳಿ ಒಪ್ಕೋತಾನ. ಮತ್ತ ಅಯ್ಯ ನಾ ಅದನ್ನ ಹಾಡಿಲ್ಲ, ಅದನ್ನ ಹಾಡಿಲ್ಲ ಅಂದ್ರೆ ನೀನು ಒಟ್ಟ ಬಿಡಂಗಿಲ್ಲ.
ಹಂಗ ಹೆಂಗ್ ಬರ್ತೈತಿ ಮಾಸ್ತರ್? ಗಂಡ ಮಗ ಅವು
ಆ ಗಣಪತಿ ಯಾರವ? ನಿಮ್ಮವನವ, ಅವು ನಿಮ್ಮವನ, ಹೌದಿಲ್ಲ?
ಅಲ್ಲ. ಹೌದು ಹೌದು. ಹಾ ಹಾ.
ಅದಕ್ಕೆ ಇವತ್ತಿನ ದಿವಸ ನೋಡಿ ನಾವು ಹಾಡಿದ್ರಾಗ ಏನಾರ ಯಾವಾಕೆ ಇವತ್ತಿನ ದಿವಸ ನಮ್ಮ ತಾಯಿ ಆಗ್ಲಿ ನಮ್ಮ ಅಕ್ಕ ಆಗ್ಲಿ ನಮ್ಮ ತಂಗಿ ಆಗ್ಲಿ ಇವತ್ತಿನ ದಿವಸ ನಮ್ಮ ತೊಟ್ಟಿಲ್ದಾಗ ಕೂಸು ತಪ್ಪು ಮಾಡೈತೇನೋ ಅದಕ್ಕೆ ನಾನು ಒಪ್ಪಿಗೆ ಅದ, ಹೌದಿಲ್ಲ?
ಹೌದು ಹೌದು. ಹಾ ಹಾ.
ಇವತ್ತು ನಮ್ಮ ಹೆಣ್ಮಕ್ಳು ಯಾರು ತಪ್ಪು ಮಾಡ್ಲಾರ ತಪ್ಪು ಮಾಡ್ಯಾರ ನೀನು ಒಟ್ಟ ಬಿಡಂಗಿಲ್ಲ, ಹೌದಿಲ್ಲ?
ಬೇಡಂಗಿಲ್ಲ ಬೇಡಂಗಿಲ್ಲ. ಹೌದು ಹೌದು.
ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರ ಸರದೋಡಿ ಕಲಾವಿದ್ರು ಹೇಳಿದ್ರ ಅವ್ರ ಸೂರ್ಯಲ್ಲ ಚಂದ್ರಿಲ್ಲ ಕತ್ತಲು ಬೆಳಕಿಲ್ಲ ಭೂಮಿ ಇಲ್ಲ ಆಕಾಶ ಇಲ್ಲ ಏನು ಇಲ್ಲ ಕಾಲಗಿಲ್ಲ ಎಲ್ಲಾ ಸರ್ವ ಎಲ್ಲ ಶೂನ್ಯ ಆಗಿತ್ತು,
ಹೆಂಗ್ರಿಪ್ಪ ಅದು? ಏನಂತ? ಹಾ ಹಾ.
ಹೌದಿಲ್ಲ?
ಹೌದು ಹೌದು.
ಸರ್ವ ಎಲ್ಲ ಶೂನ್ಯ ಆಗಿತ್ತು. ಅಂತದ್ರೊಳಗ ನೋಡಿ ನಾವು ಅಪ್ಪ ಪರಮಾತ್ಮ ಅದಾನ.
ಪರಮಾತ್ಮದಾನಂತ.
ಹಾ, ಹೌದಿಲ್ಲ?
ಹಾ ಹಾ. ಹೌದು ಹೌದು.
ಅವನಿಗೆ ನಾರಾಯಣ ಅಂತ ಹೆಸರು ಬಂತು.
ಮತ್ ಹಿಂಗನ ಮೇಲೆ.
ಹಾ, ಇದೇನ ಒಟ್ಟು ಮ್ಯಾಲಿರೋರು ಇವ್ರು ತಳಗಿರೋರಲ್ಲ, ಹೌದಿಲ್ಲ?
ಹಾ ಹಾ. ಹೌದು ಹೌದು.
ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರ ಸೂರ್ಯಲ್ಲ ಚಂದ್ರಲ್ಲ ಕತ್ತಲು ಬೆಳಕಿಲ್ಲ ಭೂಮಿ ಇಲ್ಲ ಆಕಾಶ ಇಲ್ಲ ಏನು ಇಲ್ಲದ ಕಾಲದಾಗಿ ಅದಾನಂತ ಹೇಳ್ತಿ.
ಹೆಂಗ್ರಿಪ್ಪ ಅದು?
ಅಲ್ಲಿ ಏನಾರು ಕೆಲಸ ಮಾಡಿರ್ಬಾರ್ದ ನೀವು ಹಾಡಿದ್ದ ನಿಮ್ಮನ್ನ ಹಿಡ್ಕೊಂಡು ನಾ ಬಂದ
ಹೌದು ಹೌದು. ಅವ್ರು ಹಾಡಿದಂತ ಪದಪದ್ಯದೊಳಗ ನಮ್ಮ ಸಂಶಯ ಕಾಡ್ತದ್ಲ.
ಅಲ್ಲೇ. ಹಾ, ಅಲ್ಲೇ ಮತ್ತ ಬಸರಾದ ಪರಮಾತ್ಮ ಪ್ರಕಟನಾದ ನಾರಾಯಣ ಪ್ರಕಟನಾದ ಇದನ್ನ ನನಗೆ ಹೇಳೋಂಗಿಲ್ಲ.
ಹೌದು ಹೌದು. ಹೌದು ಹೌದ್ರಿಪ್ಪ.
ನೀವು ಎಲ್ಲಿ ಮಠ ಪದ ಬರ್ದ್ರಿ ಅಲ್ಲೇ ಬಂದು ಕೇಳತ್ತ ನಿಮ್ಮನ್ನ, ಹೌದಿಲ್ಲ?
ಹೌದು ಹೌದು. ಹಾ ಹಾ.
ಇಲ್ರ ಅದನ್ನ ಪೂರ್ಣ ಬರಿಬೇಕಾಗಿತ್ತ.
ಅರ್ಧ ಟ್ಯಾಕ್ ಮಾಡ್ರಿ.
ಹಾ, ಅರ್ಧೋಟ ಬರೆಯೋಂಗಿಲ್ಲ ನಾನು ನಾ ಇದ್ದಲ್ಲಿ. ನೀವೇ ಹೇಳಿದ್ರಿ ಸೂರ್ಯಲ್ಲ ಚಂದ್ರಲ್ಲ ಕತ್ತಲು ಬೆಳಕಿಲ್ಲ ಭೂಮಿ ಇಲ್ಲ ಆಕಾಶ ಇಲ್ಲ ಏನೂ ಇಲ್ಲ ಕಾಲದಾಗ ಸರ್ವ ಎಲ್ಲ ಶೂನ್ಯ ಇತ್ತು.
ಹೌದು ಹೌದು.
ಅಂತದ್ರೊಳಗೆ ಪರಮಾತ್ಮ ಅದನ್ನ ಅಲ್ಲಿಗೆ ಮುಗಿಬೇಕ. ಆ ಶೂನ್ಯವನ್ನ ಬಸರನ್ನ ಬಗೆದ ಅಲ್ಲಿ ಪರಮಾತ್ಮ ಪ್ರಕಟನಾದ ಅಂದ್ರೆ ನಿಮ್ಮ ತಿಗತ್ತ ತಳಗೋಗಿತ್ತು ಮತ್ತ.
ಮತ್ತು ಗುಡ್ಡಿಲ್ಲ ಬ್ಯಾಟಿಲ್ಲ ಅಂತ ಅದೇಲಿ ಬಂತು ಅಲ್ಲಿ.
ಹಾ, ಅಲ್ಲಿ ಗುಡ್ಡು ಇಲ್ಲ ಬೆಟ್ಟು ಇಲ್ಲ ಅಂತೇಳಿ ಇಲ್ಲ ಪುರಾಣದಾಗ.
ಗೋಳ ಕಾಡಕತ್ತೀರ ನಿಮ್ಮನೆ?
ನೀವು ಹಾಡ್ರಿ ಬಂದ, ನೀವು ಹಾಡ್ರಿ ಬಂದ ಏನ್ ಹಾಡಾವ್ ಕಲ್ಕೊಂಡು ಬಂದ ಹಾಡ್ರಿ, ಏನ್ ಮಾಸ್ತರ್ ಪದ ಬಾರದು ಕೊಟ್ರು.
ನೋಡೋಣ ತಮ್ಮ, ಅದನ್ನ ಹೆಂಗ ಇದ್ದಟ್ ಹಾಡ್ರು ಹಂಗಾತಿ ಇಲ್ಲದ್ದ ಹೇಳಿ ಇಲ್ಲಿ ಚೆನ್ನಾಗಿ ಹೊಲ್ಸಿರಿ ಅವ್ರಿಗೆ.
ಹಾ, ಇದು ಗುಡ್ಡ ಬೆಟ್ಟ ನೋಡಿಲಿ ನಿಮ್ಮ ಮತ್ತೆ ಕಟ್ಟ ಇನ್ನು ಗಂಡ ಹಾಡಾರ್ತಕ್ಕೆ ಯಾರು ಹೊತ್ತಿಕೊಳ್ಳೋದಿಲ್ಲ.
ಹಾ ಹಾ. ಬಂದಿಲ್ಲ. ಹೌದು, ಪುರಾಣದಾಗ ಇಲ್ಲ ಅದಂಗ.
ಹಾ, ಪುರಾಣದಾಗಿಲ್ಲ ಅದು ಗುಡ್ಡ ಬೆಟ್ಟ ಅಂತಿಲ್ಲ. ಆದ್ರೆ ನೀವು ಸೂರ್ಯ ಚಂದ್ರನ ಕತ್ತಲು ಬೆಳಕಿಲ್ಲ ಐತದ.
ಹಾ ಹಾ. ಹೌದು ಹೌದು.
ನೀವೇನ್ ಹಾಡಿದ್ರಿ? ಗುಡ್ಡ ಬೆಟ್ಟ ನೋಡಿ ಸಸ್ಯಗಳು ಇಲ್ಲ ಏನೂ ಇಲ್ಲ ಅಂತ ಹಾಡಿದ್ರಿ.
ಹಾ ಹಾ.
ನಿಮ್ಮನ್ನ ನೋಡ್ರಿ ಇಲ್ಲಿ ಇದಕ್ಕೆ ಉತ್ತರ ಏನ್ ಹೇಳ್ತೀರಿ ನೋಡೋಣ. ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರೆ ಸರ್ಜೋಡಿ ಕಲಾವಿದ್ರು ಶರಣಾರ್ದಾರ.
ಬಾಳ ದೊಡ್ಡವ್ರದಾರ, ಒಳ್ಳೆಯವ್ರದಾರ.
ನಾವ್ ಏನಾಗೈತಪ್ಪ ಅಂತ ಕೇಳಿದ್ರೆ ಗುಡುಮಕಿರಿ ಮೇಳ ಅಂದ್ರೆ ಶಿಶು ಮಕ್ಕಳು ಬಂದದು. ಅವ್ರದ್ದು ಏನಾಗೈತಪ್ಪ ಅಂತ ಕೇಳಿದ್ರೆ ಗುರುವಿನ ಕರ್ಕೊಂಡ ನೋಡ್ಲಿ ನಮ್ಮ ಅಪ್ಪ ಅಮೋಘ ಸಿದ್ಧ ಬರ್ಬೇಕಾದ್ರೆ ಕೈಲಾಸದಿಂದ ನೋಡಿ ಬೋಲೋಕ್ ಬರ್ಬೇಕಾದ್ರೆ ಗುರುವಿನ ಕರ್ಕೊಂಡ ನಂದಿ ಕರ್ಕೊಂಡ ನೋಡಿ ಮಾನವರು ಉದ್ಧಾರಕ್ಕೆ ಬಂದಲ್ಲ.
ಹಾ ಹಾ.
ಹಂಗ ಇವತ್ತಿನ ದಿವಸ ಹಿರಿಯ ಹುಟ್ಟ್ಯಾಗ ಏನಾಗೈತಪ್ಪ ಅಂತ ಕೇಳಿದ್ರೆ ಅಪ್ಪನ ಮಾಸ್ತರ ಕರ್ಕೊಂಡ ಕಡ್ಬಿ ಲಸವನ ಮಾಸ್ತರ ಕರ್ಕೊಂಡ ಇವ್ರು ಹಾಡಾಕ್ ಬಂದಾರ.
ಹೌದು ಹೌದು. ಬಂದಾರ ಬಂದಾರ್ರಿ.
ನಮ್ಮದ ಹಂಗಲ್ಲ.
ಕೊರ್ಕಾಪ ಸಿದ್ದು ಮಾಸ್ತರ್ನು ಕರ್ಕೊಂಡ್ ಬಂದಾರ.
ನಮ್ದು ಹಂಗಲ್ಲ.
ಹಾ ಹಾ.
ನಮ್ದು ಹೆಂಗಪ್ಪ ಅಂತ ಕೇಳಿದ್ರ ಅಮೋಘ ಸಿದ್ಧ ಅದಾನ ಅಂದ್ರೆ ಬೈಲ್ ಭೂತಾಳ ಸಿದ್ಧ ಹೆಂಗ ಕೆಲಸ ಮಾಡ್ಯಲ್ಲ ಹಂಗ ಗುಡುಮ್ಕಿರಿ ಮೇಳ ತಳಕಟ್ನಾಳ ಒನ್ ಹೆಸರು ಇವತ್ತು ಮೇಳದಾಗ ಐತಂದ್ರೆ ಎಲ್ಲಾ ಕೆಲಸ ಆಕೈತಿ.
ಹೌದು ಹೌದು. ಆಕತ್ರಿಪ್ಪ.
ಹೌದಿಲ್ಲ?
ಹಾ ಹಾ.
ಹಂಗ ಇವತ್ತಿನ ದಿವಸ ನಮ್ಮ ಮ್ಯಾಳ ಬೈಲ್ ಭೂತಾಳ ಸಿದ್ಧ ಇದ್ದಂಗ ಇವ್ರು ಅಮೋಘ ಸಿದ್ಧನ ಮ್ಯಾಳ ಇದ್ದಂಗ.
ಹೌದು ಹೌದ್ರಿಪ್ಪ.
ಹೌದಿಲ್ಲ?
ಹಾ ಹಾ.
ಇವತ್ತು ನಿಮ್ಮ ಕೆಲಸ ಎಟ್ಟೆಟ್ಟಾಕೈತಿ ನೋಡೋಣ.
ನೋಡೋಣ್ರಿ.
ಹೌದಿಲ್ಲ?
ಹಾ ಹಾ.
ಸುಮ್ಮ ಯಾಕೆ ಹುಡುಕತ್ತ ನಿಮ್ಗೆ ಸವಾಲ ಸಿಗುಲ್ಲವ.
ಹಂಗೇನ ಅನ್ನಕ್ ಹೋಗ್ಬೇಡ ಮಾಸ್ತರ.
ಹೆಂಗೈತಿ? ಹೌದಿಲ್ಲ?
ಹೌದು.
ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರೆ ಮೊದಲೇ ಹೇಳಿದ ಅವನು ಬರ್ಯಾಕ ಬರಂಗಿಲ್ಲ ಅಂತೇಳಿ.
ಹೆಂಗ್ರಿಪ್ಪ ಅದು? ಮಾಸ್ತರ
ಅಂದ್ರ ಅವ್ ಹೇಳೋ ಅರ್ಥ ಏನಾಗುತ್ತೆ, ನಾ ಕುರ್ಪಿ ಬಿಟ್ಟು ಬಂದ್ರೆ ಇವತ್ತು ಕಸಕ್ ಅನ್ನೋ ಅಂದಂಗ ಅರ್ಥ ಆಕತೆ.
ಮಾಸ್ತರ್ ಇಲ್ಲಿ ನಾ ಹೇಳಿ ಮಟ್ಟ ಕೇಳ.
ಹಾ
ಕಮಿಟಿ ಗುರುಗಳು ಏನ್ ಹೇಳ್ಯಾರ ಗುರ್ತೈತೇನ?
ಹಾ
ನೀವು ಹಾಡಿದಂತ ಪದಪತಿ ವರ್ಣನೆ ಮಾಡಬೇಕು, ಮಾತಾಡಂತ ಮಾತು ನಿಗಳಿರ್ಬೇಕಂದಾರ.
ಹಾ ಹಾ
ಅಡ್ಡ ತಿಡ್ಡ ಹೋಗೋದು ನಮ್ದು ಧರ್ಮ ಅಲ್ಲ. ಹಾ ಹಾ.
ಏನಿಲ್ಲ, ನಾ ಅಡ್ಡ ತಿಡ್ಡ ಏನಿಲ್ಲ, ಅವ್ ಹೇಳಿದ್ದ ಅವಂಗ ಹೇಳತ್ತನ. ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರ ನಮ್ಮ ಹೆಣ್ಮಗಳು ಪದ ಆಡ್ತ ನಾ ಏನ ಶ್ರೇಷ್ಠ ಅಂತ ಹೇಳಂಗಿಲ್ಲ.
ಹೌದು ಹೌದು. ಹೆಂಗ್ರಿಪ್ಪ ಅದು? ಹಾ ಹಾ.
ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರ ಅವ್ರು ಕೇಳ್ತಾರ ಬಿಡ್ತಾರ ಗೊತ್ತಿಲ್ಲ ನನಗ.
ಹಾ ಹಾ.
ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರ ನಮ್ಮವು ಪ್ರಕೃತ ದೇವಿಯಿಂದ ನೋಡಿ ಮಂಗಳ ಚಣಿಕೆ ಅಂತ ಹೆಣ್ಣು ಮಗಳು ಹುಟ್ಟಿಳ.
ಹೆಂಗ್ರಿಪ್ಪ ಅದು? ಹೌದು ಹೌದು.
ಮಂಗಳ ಚಣಿಕೆ ಅಂತ ಹೆಣ್ಣು ಮಗಳು ನೋಡಿ ಆಕೆ ಪೂಜೆ ನೋಡಿ ಮಂಗಳವಾರ ದಿನ ಪೂಜೆ ಮಾಡಿದ್ರ ಹೆಂಗ?
ಹಾ ಹಾ. ಮಂಗಳವಾರ ದಿನ ಪೂಜೆ ಮಾಡಿದ್ರ
ಇವಕ್ಕೂ ಅಡ್ತಡಿದಾವ ಮತ್ತೆ ಈಚೆಗಡೆ ಹುಚ್ಚಿದಾವ.
ಏನು ಉಳಿದು ಅರಗಳು ಎಲ್ಲಿ ಹೋದವು ಅಂತ ಬರ್ತಾರ ಅವರು.
ಏ ಮಂಗಳವಾರ ಅಟ್ಟ ಯಾಕೆ ಪೂಜೆ ಆಕತಿ? ಏನ್ ದಿನ ಆಗುಲ್ಲ ನಿಮ್ಗ? ಇವ್ ಬರ್ತಾವಿನ್ ಹೊಳ್ಳೆ. ಹಂಗಲ್ಲ, ಇವತ್ತು ನಮಗ ಮಕ್ಕಳು ಬೇಕಾಗಿತ್ತಂದ್ರ, ಇವತ್ತು ನಮಗ ಸಿರ್ತಾನ ಬೇಕಾಗಿತ್ತಂದ್ರ, ಇವತ್ತು ನಮಗ ರೊಕ್ಕ ರೂಪಾಯಿ ಬೇಕಾಗಿತ್ತು ಅಂದ್ರ, ಹೌದಲ್ಲ?
ಹೌದು ಹೌದು. ಹಾ ಹಾ.
ಮಂಗಳವಾರ ದಿನ ಇವತ್ತಿನ ದಿವಸ ನೋಡಿ ನೇಮಿಕೆ ಮಾಡಿ ಪೂಜೆ ಮಾಡಿದ್ರ ಅಂದ್ರೆ ನಮ್ಮ ಮಕ್ಕಳನ್ನು ಕೊಡ್ತಾಳ ನೋಡಿ, ನಮ್ಮ ಬರ್ತಾನಂತ ಸಿರ್ತಾನ ಕೊಡ್ತಾಳ.
ಹೌದು ಹೌದು.
ನಮ್ಮ ಬೇಡದಂತ ಭಾಗ್ಯ ಕೊಡುವಂತ ಯಾವ ವಾರಪ್ಪ ಅಂತ ಕೇಳಿದ್ರೆ ಮಂಗಳವಾರ ದಿನ ಹೆಣ್ಣ ದೇವರ ಪೂಜೆ ಮಾಡಿದ್ರೆ, ಮಂಗಳವಾರ ಚಂಡಿಕೆ ಅಂತ ಪೂಜೆ ಮಾಡಿದ್ರೆ ನಮಗೆಲ್ಲಾ ಬರ್ತದ.
ಹೌದು ಹೌದ್ರಿಪ್ಪ.
ಹಂಗ ಇವತ್ತಿನ ದಿವಸ ನೋಡಿಲಿ ನಿಮ್ಮ ಗಂಡಸೂರ್ ನೋಡ್ಲಿ, ಇವತ್ತಿನ ದಿವಸ ನೋಡ್ಲಿ ಸೂರ್ಯ ಇರ್ಲಿ ಚಂದ್ರ ಇರ್ಲಿ ನೋಡ್ಲಿ, ಅವ ಪರಮಾತ್ಮ ಇರ್ಲಿ ನಾರಾಯಣ ಇರ್ಲಿ ಇರ್ಲಿ ಬ್ರಹ್ಮ ಇರ್ಲಿ ಯಾರೋ ಇರ್ಲಿ, ಅವನು ಯಾವ ವಾರದಿನ ಪೂಜೆ ಮಾಡಿದ್ರೆ ನೋಡ್ಲಿ ಏನ್ ಬೇಕಾದ್ರೂ ಕೊಡ್ತಾನವ.
ಹಾ ಹಾ. ಹೌದು ಹೌದು. ಇದು ನಮ್ಮ ತೋಡಿ ನಿಂಬುದು ಬರ್ಬೇಕಾಗೈತಿ.
ನಮ್ ಕೂಡ ಮಾತಾಡುದು ನಮ್ ಕೂಡ ಆಡುದು ಬಾ ಕಠಿಣ ಐತು. ನಿಮಕ್ಕಿಂತ ಮೊದಲು ಸಾಲಿ ಹಚ್ಚಿ ಬಿಡ್ತಾವ ನಾವು, ನಮ್ಮನ್ನ ನೀವು ಕೇಳ್ದಂಗ.
ಇರ್ಲಿ ಇರ್ಲಿ.
ಹಾ, ಅದಕ್ಕೆ ನೋಡು ನೀವು ಇವತ್ತಿನ ದಿವಸ ಸರ್ದೋಡಿ ಕಲಾವಿದ್ರು ಶಾನೆ ಆರ್ದಾರ, ಬಹಳ ಒಳ್ಳೆ ಆರ್ದಾರ.
ಹಾ ಹಾ. ಬಹಳಷ್ಟು ಮಾತಾಡಿ.
ಹೌದಿಲ್ಲ?
ಹಾ ಹಾ.
ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರ ಇನ್ನೊಂದು ಪದ ಹಾಡಿದ್ವು ನಾವ.
ಹೆಂಗ್ರಿಪ್ಪ ಅದು? ಹೆಂಗ್ರಿಪ್ಪ?
ಹೌದಿಲ್ಲ?
ಹಾ.
ಅವ್ರದಟ್ಟ ಹೇಳಿ ಹೋಗ್ಬಾರ್ದ.
ಹೌದು ಹೌದು.
ಸೂರ್ಯ ಇಲ್ಲ, ಚಂದ್ರ ಇಲ್ಲ, ಕತ್ತಲು ಬೆಳಕಿಲ್ಲ, ಭೂಮಿ ಇಲ್ಲ, ಆಕಾಶ ಇಲ್ಲ, ಏನು ಇಲ್ಲ ಕಾಲ ಸರ್ವೆಲ್ಲ ಶೂನ್ಯಗಿತ್ತು. ಅಂತದ್ರೊಳಗೆ ಯಾರ್ದಾರ?
ಯಾರದಾರಿಪ್ಪ?
ಹೌದಿಲ್ಲ?
ಹಾ ಹಾ.
ಅಂತದ್ರೊಳಗೆ ಯಾರ್ದಾರಪ್ಪ ಅಂತ ಕೇಳಿದ್ರ
ಆದಿಶಕ್ತಿ ಅನ್ನುವಂತ ಹೆಣ್ಣು ಮಗಳು.
ಆದಿಶಕ್ತಿ ಅನ್ನುವಂತ ಹೆಣ್ಣು ಮಗಳಾದ್ರ ಆಕಿಯಿಂದ ನೋಡ್ಲಿ ದೇವಾನ ದೇವತೆಗಳು ಹುಟ್ಟಿದಾರ. ಆಕಿಯಿಂದ ಈ ಭೂಮಿ ಎಲ್ಲ ನೋಡಿಲಿ ಸೃಷ್ಟಿಯಾಗ್ಯದ.
ಹೌದು ಹೌದು.
ಆಕಿಯಿಂದ ಪ್ರಾಣಿ ಪಕ್ಷ ಸೃಷ್ಟಿಯಾಗಿದಾವ, ಬ್ರಹ್ಮ ವಿಷ್ಣು ಮಹೇಶ್ವರ ಸೃಷ್ಟಿಯಾಗಿದಾರ.
ಹಾ ಹಾ ಹೌದು ಹೌದು.
ಹೌದಿಲ್ಲ? ಅದಕ್ಕೆ ಇವರೆಲ್ಲಾರು ನಮ್ಮ ಅಧೀನದೊಳಗದಾರ. ಅದಕ್ಕೆ ಇವತ್ತಿನ ದಿವಸ ಸರ್ಜರಿ ಕಲಾವಿದ್ರ ಏನ್ ಹೇಳ್ತಾರ, ಏನ ಮಾತಾಡ್ತಾರ ನೋಡೋಣ. ಅದಕ್ಕೆ ಬಹಳಷ್ಟು ಮಾತಾಡಲಾರ್ದೆ ಯಾವ ನನ್ನ ಅಣ್ಣ ತಮ್ಮಂದ್ರೆ ಅಕ್ಕ ತಂಗಿಯರು ಇವತ್ತಿನ ದಿವಸ ಇಲ್ಲಿಗೆ ನನ್ನ ಮಾತಿಗೆ ನಿಲ್ಲಿಸ್ತಿರ್ತೀರಿ. ಅದಕ್ಕೆ ಯಾಕಪ್ಪ ಅಂತ ಕೇಳಿ ಇವತ್ತಿನ ದಿವಸ ಸರ್ಜೋಡಿ ಕಲಾವಿದ್ರು ಶಾನ್ಯಾರು ಬಹಳ ಒಳ್ಳೆಯವ್ರು ಬಂದದ್ರ. ಅದಕ್ಕೆ ಇವ್ರು ಯಾವ ರೀತಿ ಮಾತಾಡ್ತಾರೆ, ಯಾವ ರೀತಿ ಹಾಡ್ತಾರೆ, ಮತ್ತೆ ಮುಂದಿನ ಸಂಧಿಗೆ ನೋಡೋಣ ಅಂತ ಮಾತನ್ನ ಇಟ್ಕೊಂಡ ಅದಕ್ಕೆ ಇಂಡಿಯಾ ನುಡಿ ಚಾನಲ್ ಕರ್ಸಕ್ಕ ಅಂತ ಚಾನ್ಸ್ ಕೊಟ್ಟು ಬಿಡೋಣ.
ಹಾ ಹಾ. ಕೊಟ್ಟು ಬಿಡು.